ಸುಮಾರು 6:15ರಿಂದ 6:30 ಮಧ್ಯದಲ್ಲಿ ಈ ನಮ್ಮ ಮನಗೂಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಈ ನ್ಯಾಷನಲ್ ಹೈವೇ ಅಲ್ಲಿ ಈ SUV 300 Mahindra vehicle ಅವರು ಹೊರ್ತಿಯಿಂದ ಹೋಗಿದ್ರು. ಹೊರ್ತಿಯಿಂದ ಮುರುಡೇಶ್ವರ ಧರ್ಮಸ್ಥಳಕ್ಕೆ ಹೋಗಿದ್ರು ಅನ್ನುವಂಥ ಮಾಹಿತಿ ಇದೆ. ಅವರು ಅರ್ಲಿ ಮಾರ್ನಿಂಗ್ ವಾಪಸ್ಸು ಹೊರ್ತಿಗೆ ಹೋಗ್ತಿರ್ಬೇಕಾದ್ರೆ ಈ ಡ್ರೈವರ್ಗೆ ಮೋಸ್ಟ್ ಪ್ರಾಬಬ್ಲಿ ಅವನಿಗೆ ನಿದ್ದೆ ಬಂದಿದೆ ಏನೋ ಗೊತ್ತಿಲ್ಲ, ಹೈವೇಲಿದ್ದಂಥ ಮೀಡಿಯನನ್ನು ಜಂಪ್ ಮಾಡಿಬಿಟ್ಟು ಅಪೋಸಿಟ್ ಡೈರೆಕ್ಷನ್ದಲ್ಲಿ ಬರ್ತಾ ಇದ್ದಂತಹ VRL bus, ಆ VRL bus ನಿನ್ನೆ ಸಾಯಂಕಾಲ ಮುಂಬೈ 4 ಗಂಟೆಗೆ ಬಿಟ್ಟು ಬಳ್ಳಾರಿಗೆ ಹೋಗುವಂಥ ಬಸ್ಸು. ಸೊ ಅಪೋಸಿಟ್ ಬರ್ತಾ ಇರುವಂಥ ಬಸ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಅದರಿಂದಾಗಿ ವೆಹಿಕಲ್ಲು ಡ್ರ್ಯಾಗ್ ಆಗಿದೆ. ಅದೇ ರೀತಿ VRL ಬಸ್ಸಿಗೆ ಡಿಕ್ಕಿ ಆದಮೇಲೆ ಮುಂದೆ ಏನಿದು ಕಂಟೈನರ್ ವೆಹಿಕಲ್ ನಿಂತಿದೆ, ಅದು ಗುಜರಾತ್ ಟು ಬೆಂಗಳೂರು ಹೋಗುವಂಥ ವೆಹಿಕಲ್ಲು. ಸೊ ಆ ಕಂಟೈನರ್ ವೆಹಿಕಲ್ಗೆ ಹಿಂದ್ಗಡೆ ಅಂತ ಟಚ್ ಆಗಿದೆ. ಸೊ ಹಾಗಾಗಿ ಕಂಟೈನರ್ ವೆಹಿಕಲ್ ಕೂಡ ಪಲ್ಟಿ ಆಗಿದೆ. ಬಟ್ ಅದರಲ್ಲಿ ಇದ್ದಂಥ ಡ್ರೈವರು ಕ್ಲೀನರ್ಗೆ ಏನು ಸಮಸ್ಯೆ ಆಗಿಲ್ಲ. VRL ವೆಹಿಕಲ್ದಿಂತ ಏನು ಟಚ್ ಆಗಿರೋದ್ರಿಂದ ಕಂಟೈನರ್ಗೆ VRL ಡ್ರೈವರ್ಗೆ ಇಂಜುರೀಸ್ ಆಗಿತ್ತು. ಆಮೇಲೆ ಆತನನ್ನು ವೆಹಿಕಲ್ನಿಂದ ತೆಗೆದುಬಿಟ್ಟು ಹಾಸ್ಪಿಟ್ಲಿಗೆ ಕಳಿಸಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಹಾಸ್ಪಿಟಲಲ್ಲಿ ಡೆತ್ ಆಗಿದೆ. ಬೊಲೆರೋದಲ್ಲಿ ಒಟ್ಟು 6 ಜನ ಟ್ರಾವೆಲ್ ಮಾಡ್ತಾ ಇದ್ರು. ಇವರು ಹೊರ್ತಿಯಿಂದ ಮುರುಡೇಶ್ವರಕ್ಕೆ ಹೋಗಿ ಇವತ್ತು ವಾಪಸ್ಸು ಹೊರ್ತಿಗೆ ಹೋಗ್ತಾ ಇದ್ರು. ಆ 6 ಜನದಲ್ಲಿ ಒಂದು 10 ವರ್ಷದ ಮಗು ಸುರಕ್ಷಿತವಾಗಿದೆ, ಆಲ್ರೆಡಿ ಹಾಸ್ಪಿಟಲ್ದಲ್ಲಿದೆ. ಬಟ್ ಅನ್ಫಾರ್ಚುನೇಟ್ಲಿ 3 ಜನ ಜೆಂಟ್ಸು ಮತ್ತು 2 ಲೇಡೀಸು ಡೆತ್ ಆಗಿದ್ದಾರೆ. ಇವರು ಈಗ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಪ್ರಕಾರ ಇವರು ಹೊರ್ತಿಗೆ ಕೆನರಾ ಬ್ಯಾಂಕಲ್ಲಿ ಮ್ಯಾನೇಜರ್ ಅಂತೇಳಿ ಭಾಸ್ಕರ್ ಅನ್ನೋರು ಕೆಲಸ ಮಾಡ್ತಿದ್ರು. ಇವರು ಮೂಲತಃ ತೆಲಂಗಾಣದವರು. ಸೊ ಈಗ ಹೊರ್ತಿಗೆ ಬಂದು 15 ದಿನ ಆಗಿತ್ತು ಅನ್ನುವಂಥ ಒಂದು ಮಾಹಿತಿ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನಾವು ಪೊಲೀಸರು ಪತ್ತೆ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನ್ಯಾಷನಲ್ ಎಲ್ಲ ಬಾಡೀಸ್ಗಳನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೆ. ಮತ್ತು ಬಸ್ಸಲ್ಲಿದ್ದಂಥ ಬೇರೆ ಪ್ಯಾಸೆಂಜರ್ಸ್ಗಳಿಗೆ ಏನೂ ಅಷ್ಟೊಂದು ಸಮಸ್ಯೆಗಳೇನಿಲ್ಲ. ಅವ್ರನ್ನ ಬೇರೆ ಬಸ್ಗಳಲ್ಲಿ ಈಗಾಗಲೇ VRL ಸಂಸ್ಥೆಯವರು ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಇದು ನ್ಯಾಷನಲ್ ಹೈವೇ ಕೂಡ ಕ್ಲಿಯರ್ ಆಗುತ್ತೆ. So things will be fine. Thank you.
ಹೇಳ್ರಿ ಏನು?
ಫೋರ್ ವೀಲರ್ದೊಂದು ತಪ್ಪಲ್ಲ ಅಲ್ಲಿದು. ಫೋರ್ ವೀಲರ್ಸ್ ಆ ಕಡೆ Bijapur ಕಡೆ ಹೊಂಟಿದ್ದು, ನಾನು ಸೈಡಿಗೆ ಹಚ್ಚಿದ್ದೆ. ಸ್ವಲ್ಪ ನಂದು ವೈರಸ್ ಭೀ ಬಂದಿತ್ತು, ಬಾತ್ರೂಮ್ ಹೋಗಿತ್ತು. ಅದರಿಂದ ನನ್ನ ಸೈಡಿಗೆ ತೊಗೊಂಡಿದ್ದು ಗಾಡಿ. ಫಸ್ಟ್ ಇದು ಡಿವೈಡೆಡ್ ಏರ್ಕೇಶಂದ್ರೆ ಬಸ್ಸಿನವನಿಗೆ ಅಡ್ಡ ಬಂದಿಟ್ಟ. ಬಸ್ಸಿನವ ಹೊಡೆದು, ಬಸ್ಸಿನವ ನನಗೆ ಹಿಂದೆ ಹೊಡೆದ, ನನ್ನ ಗಾಡಿ ಪಲ್ಟಿ.
ನೀವೆಲ್ಲ ಹೊಂಟಿದ್ರಿ?
ನಾನು ದೇವದುರ್ಗ ಹೊಂಟೆ.
ಅವು ಎಲ್ಲಿ ಎಲ್ಲಿ ಗಾಡಿ ಹೊಂಟಿದ್ರು?
ಅವ್ರು ಎಲ್ಲೇವ್ರು ಯಾರು ನಾನು ಕೇಳಿಲ್ಲ.
ಏನಾತ್ರ ಘಟನಾ ರೀ? ಏನಾತ್ರ ಅವಾಗ ನೀವು ಲಾರ್ಯಾಗ ಕೂತಾಗ ಏನ್ರಿ ಆತ್ರಿ?
ನಾನು ಮೊನ್ನೆ ಸ್ಟಾರ್ಟರ್ ಹೊಡ್ಲತ್ತಿದ್ರಿ. ಸ್ಟಾರ್ಟರ್ ಹೊಡೆಟಿಗೆ ಅದು ಫೋರ್ ವೀಲರ್ ಆ ಕಡೆದು ಪೂರಾ ಆಚೆ ಕಡೆ ತಳಗ ಡಿವೈಡರ್ ಇಳ್ದಿದ್ದು ಅವನು ಡಾಂಬ್ರಿ ಇಳ್ದಿದ್ದು ಒಂದು ಟೈರ.
ಹಾಂ.
ಏನು ರೈಟಿಗೆ ಜಗ್ಗ್ಯಾನಲ್ರಿ, ಪೂರಾ ಈಚೆ ಕಡೆ ಬಂದ್ಬಿಟ್ರಿ.
ನಿದ್ದಿಗಣ್ಣ ಇದ್ದೇನ್ರ?
ಭಾಳ ಸ್ಪೀಡ್ ಇತ್ತ.
ಹೆಂಗೆ ಸ್ಪೀಡ್ ನಿಂತ್ಕೊಂಡು ನನಗೆ ಆಗಿ ಬರಕ್ಕೆ ಸ್ಪೀಡ್ ಇತ್ತು.
ಸ್ಪೀಡ್ ಭಾಳ ಐತ್ರಿ.
ಆರು ಸವಾರಕ್ಕೆ.
ಆಗನ ನೀವು ನಿಮ್ಮ ಗಾಡಿ ಪಲ್ಟಿ ಆಯ್ತು, ನೀವು ಇಳಿದ್ ನೋಡಿದ್ರೆ ಏನೇನು
ನೋಡ್ದ ಎಲ್ಲ ಇವ್ರದ್ದು ಪಕ್ಕ ಅದ್ರಾಗ ಫೋರ್ ವೀಲರ್ದಾಗ ಹುಡುಗ ಒಬ್ಬನೇ ಹಿಂದಿದ್ದ. ಮತ್ತು ಒಂದು ಅಲ್ಲಿ ಮುಂದೆ ಹಿಂದೆ ಗಾಡಿಗಳು ಬಂದಿವಲ್ಲ, ಡ್ರೈವರ್ಗಳು ಜರ ಅದು ಹೊರಗೆ ತೆಗೆದ್ರು ಅಷ್ಟೇ. ಅಂಡ್ ಬಸ್ಸಿನವರೆಲ್ಲ ಇಳಿದು ಬಿಟ್ರು ತಗೊಳ್ರಿ.
ಬಸ್ನವ್ರು ಹೆಂಗೆ ಹೇಳಿದ್ರೆ ಪಲ್ಟಿ ಆಗೈತಲ್ರಿ ಅದು?
ಇಲ್ಲ, ಪಲ್ಟಿಯಲ್ಲಿ ಆಗಿದ್ರಿ, ನಿಂತೈದು ಕಡೆ ಈಚೆ ಕಡೆ ಬಾಜು ಡೋರ್ ತೆಗ್ದಾರಲ್ರಿ.
ಅದೇ
ಹ್ಞೂ ಹಾಂ ಹ್ಞೂ
ಈ ಕಡೆ ಬೇರೆ ಬಸ್ ಗಾಯ ಯಾರಿಗೂ ಆಗಿಲ್ಲ.
ಅಲ್ಲಿ ಇದ್ರೊಳಗೆ ತಪ್ಪು ಯಾರ್ದು ಏನಾಗ್ಯದ ರೀ?
ತಪ್ಪು ಕಾರಿನ ಒಂದೇ ನಿದ್ದಿಗನಾಗ ಬರೋದು ಅವ್ರದೇ ತಪ್ಪಲ್ರಿ.
ಹಾಂ, ಹ್ಞೂ ಹ್ಞೂ
ನಿಮ್ಮ ಹೆಸರು?
ಚಂದ ಬಸ್
ಇದು ಆಕ್ಸಿಡೆಂಟ್ ಆಗಿ ಚೀರಾಡಾಗ್ತಿದ್ರಿ ಎಲ್ಲಾರು.
ಯಾರು ಚೀಡೇರಿಲ್ಲ ಅಂತಂಗೇನಿಲ್ಲ ಚೀಡಾರ.
ಮತ್ತೆ ಹುಡುಗ ಒಬ್ಬನೇ ಜೀವಂತಿದ್ದ?
ಹಾಂ, ಹುಡುಗೊಮ್ಮೆ
ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರಿ?
ಎಲ್ಲಿ ನನಗೆ ಮ್ಯಾಗ ಇರ್ಲಿಕ್ಕೆ ಬರ್ಲಾಗಿದ್ರಿ, ಹೆಲ್ಪ್ ಮಾಡಿ ಹಾಂ,
ನೀವು ಗಾಡ್ಯಾಗ ಸಿಕ್ಕೊಂಡ್ಬಿಟ್ರಿ.
ನಿಮಗೆ ಎಲ್ಲಿ ಹೊಡೆದತ್ರಿ?
ನಾನು ತಲೆಗೆ ಬಿಡೋದು ಸ್ವಲ್ಪ.
ನಿಮ್ಮ ಹೆಸರು?
ಚಂದ ಬಸ್ಸು.
ಇಲ್ಲೇ ಲೋಕಲ್ ನೀವು?
ಇಲ್ಲ, ಹುಲ್ಜನ್.
ಸರ್ 6:20 ಸುಮಾರು ಆಗೈತ್ರಿ ಇದು. ಇದು ಒಂದು ಇದು ಕಂಟೈನರ್ ಗಾಡಿ ಐತಲ್ರಿ, ಇಲ್ಲಿ ನಿಂದ್ರಿಸಿ ಅವರು ಡ್ರೈವರ್ ಟಾಯ್ಲೆಟ್ಗೆ ಹೋಗಿದ್ರಂತ್ರಿ. ಅಂದ್ರೆ ನೋಡಿದ್ರು ಹೇಳ್ತಾರೆ ರೀ. ಅದು ಅದೇ ಟೈಮಿಗೆ ವೇರ್ಲ್ ಬಸ್ ಆ ಕಡೆಯಿಂದ ಬರ್ಲಾತದ ರೀ ಬಿಜಾಪುರಿಂದ. ಅದು ಬೊಲೆರೋ ಏನೈತಿ ಈ ಕಡೆಯಿಂದ Bijapur ಬರ್ಲಾತೈತ್ರಿ. ಆ ಬರೋ ಟೈಮಿಗೆ ಏನಾಗೈತಿ, ಅದು ಟೈರ್ ಬಸ್ಟ್ ಆಗೈತಿ ಏನಾಗೈತೆ, ಡಿವೈಡರ್ ಜಿಗಿಸ್ಕೊಂಡು ಈಚೆ ಕಡೆ ಬಂದನ್ರಿ ಅವ್ನು. ಒಂದು ಎರಡು ಗಾಡಿ ನಡಬರ್ ಸಿಕ್ಕೊಂಡು ಕ್ಷಂದ ಅವು ಎರಡು ಗಾಡಿ ನಡುವೆ ಇದು ಆಗೈತೆ ರೀ.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯ್ತು?
ನಮಗೊಂದು 6:30 6:20 ಸುಮಾರು ಗೊತ್ತಾಗೈತಿ.
ಇಲ್ಲಿ ಬಂದಾಗ ಎಷ್ಟು ಎಷ್ಟು ಬಿದ್ದಿದ್ದು ರೀ ಬಾಡಿ ಇದೆಲ್ಲ?
5 ಬಾಡಿ. ಆ ಡ್ರೈವರ್ ಒಬ್ಬರು ಹಾಸ್ಪಿಟ್ಲ್ ಏನೋ ತೀರ್ಕೊಂಡ್ರಂತ್ರಿ ಅವರು.
ಒಟ್ಟು ಎಷ್ಟು ಬಂದಿದೆ?
5 ಜನ,
5 ಜನ.
ಎಲ್ಲ ಸೇರಿ ಆರು.
6 ಜನ ಟೋಟಲ್. ಡ್ರೈವರ್ ಒಬ್ರು ಏನೋ ಇದ್ರಿ ಅವರು.
ಇವ್ರು ಎಕಡೆ ಹೊಂಟಿದ್ರು ಏನು ಗೊತ್ತಾಗಿದೆ ಏನ್ರಿ ಬುಲೆರೋದವ್ರು?
ಬೊಲೆರೋ ಏನೋ ಹೊರತಿ ಒಳಗೇನೋ ಜಾಬ್ ಮಾಡ್ತೀರಂತ್ರಿ ಅವರು, ಒಬ್ಬರು ಯಾರೋ ಎಂಪ್ಲಾಯರು.
ಹಾಂ,
ಅವರು ಎಲ್ಲಿಂದ ಆಂಧ್ರಲ್ಲಿಂದ ಬಂದ್ರಂತ್ರಿ. ಅದಕ್ಕೆ ಬೇರೆ ಈ ಕಡೆ ಹೊಂಟಿ ಗೊತ್ತಿಲ್ಲ ರೀ.
ನೀವು ಯಾರಲ್ರಿ?
ಇದು ಬಿಜಾಪುರಿಂದ ಈ ಕಡೆ ಹೊಂಟಿದ್ದೆ ಬೆಂಗಳೂರು ಸೈಡ್ ಒಟ್ಟು.
ಬಳ್ಳಾರಿ ಕಡೆಗೆ.
ಹ್ಞೂ, ನಮ್ಮ ಹೆಸರು ಗುರು ಅಂತೇಳಿ.
ನಿಮ್ಮ ಹೆಸರು?
ಹಾಂ, ಮುಂಬೈ ಟು ಬಳ್ಳಾರಿ ಸರ್.
ಲ್ಯಾಪ್ಟಾಪ್ ಹತ್ತು ಒಳಗೆ ಬರ್ತೀನಿ, ಒಂದು ತಾಸು ಬರ್ತೀನಿ ಅನ್ನೋದು ಬರ್ಬೇಕು ಒಂದು ತಾಸು.
ಅದ್ರಾಗ ಐದು ಮಂದಿ
ಹಂಗ ಆಟ ಬೀಳ್ತದ, ಇದು ಹಿಂಗ ಆಟ ಬೀಳ್ತದ. ಪೂರಾ ಇಡೀ ಎಲ್ಲ ತಾಗ್ತದ. ಗಾಡಿನ ಒಟ್ಟು ಬಂದದ.
ಸಾಕಲ.
ಇದು MH 13 ಅದ. ಹಾಂ, N 8364.
ಶಿವಮ್ಮ.